ಮಾಡಾಳಿನಲ್ಲಿ ನೂತನವಾಗಿ ಪ್ರತಿಷ್ಠಾಪಿಸಿರುವ ಗೌರಮ್ಮನಿಗೆ ಮೂಗುತಿಯನ್ನು ತಾವು ಧರಿಸಿರುವುದಾಗಿ ಕೋಡಿಮಠದ ಶ್ರೀ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳು ಹೇಳಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, 175 ವರ್ಷಗಳ ಇತಿಹಾಸ ಈ ಮೂಗುತಿಗೆ ಇದೆ. ಹಿರಿಯ ಗುರುಗಳು 175 ವರ್ಷಗಳ ಹಿಂದೆ 2 ಕೋಟಿ ದೇವಿ ಜಪ ಮಾಡುವ ಮೂಲಕ ದೇವಿಯಿಂದ ಮೂಗುತಿಯನ್ನು ದಯಪಾಲಿಸಿಕೊಂಡಿದ್ದರು ಎಂದ ಅವರು, ಮೂಗುತಿ ಗ್ರಾಮದ ಒಂದು ಮನೆತನದವರಲ್ಲಿ ಇದ್ದು ಗೌರಿ ಹಬ್ಬದ ಸಮಯದಲ್ಲಿ ಮಠಕ್ಕೆ ನೀಡುತ್ತಾರೆ. ನಾವು ಅಲ್ಲಿಗೆ ತೆರಳಿ ಮೂಗುತಿಯನ್ನು ಶ್ರೀ ಗೌರಮ್ಮನಿಗೆ ಧರಿಸುತ್ತೇವೆ. ಗೌರಮ್ಮನ ವಿಸರ್ಜನೆ ನಂತರ ಮರಳಿ ಮಠಕ್ಕೆ ಮೂಗುತಿ ನೀಡುತ್ತಾರೆ. ಅವರಿಗೆ ನಾವು ಕೊಡುತ್ತೇವೆ. ಆದರೆ ಸಾಕ್ಷಾತ್ ಗೌರಮ್ಮನ ಶಕ್ತಿ ಮಠದಲ್ಲಿ ಇರುತ್ತದೆ. ಮೂಗುತಿಯ ದರ್ಶನ ಮಾಡಿ ಭಕ್ತಾದಿಗಳು ತಮ್ಮ ಇಷ್ಟಾರ್ಥವನ್ನು ಈಡೇರಿಸಿಕೊಳ್ಳುತ್ತಾ ಬಂದಿದ್ದಾರೆ. ಇದುವರೆಗೂ ಮಾಡಾಳಿನಲ್ಲಿ ಪ್ರತಿಷ್ಠಾಪಿಸುತ್ತಿದ್ದ ಗೌರಮ್ಮ ದೇವಾಲಯ ವರ್ಷ ವರ್ಷ ಭಕ್ತಾದಿಗಳ ಹೆಚ್ಚಳದಿಂದಾಗಿ ಬಹಳ ಕಿರಿದು ಎನಿಸಿತ್ತು. ನಾನು ಜಪಕ್ಕೆ ಕುಳಿತಾಗ ನಾಲ್ಕು ದಿಕ್ಕಿನ ಕಡೆ ಅಗ್ನಿಕುಂಡ ಹಾಗೂ ನೆತ್ತಿಯ ಮೇಲ್ಭಾಗದಲ್ಲಿಯೂ ಸಹ ಒಂದು ಅಗ್ನಿಕುಂಡವನ್ನು ಇರಿಸಿ ಪಂಚ ಅಗ್ನಿ ನಡುವೆ ಧ್ಯಾನಕ್ಕೆ ಕೂರುತ್ತೇನೆ. ಹೀಗೆ ಕೂರುತ್ತಿದ್ದಾಗ ಮೇಲಿನ ಅಗ್ನಿಕುಂಡ ನನ್ನ ಹೊಟ್ಟೆಯ ಮೇಲೆ ಬಿದ್ದಿತ್ತು. ನಾನು ಧ್ಯಾನದಲ್ಲಿದ್ದೆ. ಪಕ್ಕದಲ್ಲಿದ್ದರು ತಕ್ಷಣವೇ ಜೇನುತುಪ್ಪವನ್ನು ಸವರಿದರು. ನನಗೆ ದೇವಿಯ ದೇವಾಲಯ ಕಿರಿದೆನಿಸಿದೆ, ವಿಶಾಲವಾದ ದೇವಾಲಯ ನಿರ್ಮಿಸು ಎಂದು ಆಜ್ಞಾಪಿಸಿದಳು. ನಂತರ ಕಣ್ಣು ತೆರೆದೆ. ಈ ಹಿನ್ನೆಲೆಯಲ್ಲಿ ಬೇರೆಡೆ ವಿಶಾಲ ದೇವಾಲಯ ಕಟ್ಟೋಣ ಎಂದಾಗ ಕೆಲವರು ವಿರೋಧಿಸಿದರು. ಈ ಬಾರಿಯೂ ಸಹ ನೂತನವಾಗಿ ಹಿಂದೆ ಸಾಕ್ಷಾತ್ ಪಾರ್ವತಿ ದಯಪಾಲಿಸಿರುವ ಮೂಗುತಿಯನ್ನು ಮಾಡಾಳಿನಲ್ಲಿ ಇತ್ತೀಚೆಗೆ ಭಕ್ತರು ಪ್ರತಿಷ್ಠಾಪಿಸಿರುವ ಗೌರಮ್ಮನಿಗೆ ಸಾಕ್ಷಾತ್ ಪಾರ್ವತಿ ದೇವಿಯ ದಯಪಾಲಿಸಿರುವ ಮೂಗುತಿಯನ್ನು ಇರಿಸಲಾಗಿದೆ ಎಂದು ಕೋಡಿಮಠದ ಶ್ರೀ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳು ತಿಳಿಸಿದರು. ಅನಿವಾರ್ಯವಾಗಿ ನಾವು ಬೇರೆಡೆ ಶ್ರೀ ಗೌರಮ್ಮನನ್ನು ಪ್ರತಿಷ್ಠಾಪಿಸಿದ್ದೇವೆ. ಇತಿಹಾಸವುಳ್ಳ ಮೂಗುತಿಯನ್ನು ಈ ಗೌರಮ್ಮನಿಗೆ ಧರಿಸಲಾಗಿದೆ. ಗ್ರಾಮದಲ್ಲಿನ ಚಿತ್ರಮಂದಿರ ಸಮೀಪ ಇರುವ ಈ ಗುಡಿಗೆ ಭಕ್ತರು ಬರಲು ಅನುಕೂಲ ಆಗುವಂತೆ ಫಲಕಗಳನ್ನು ಹಾಕಲು ಕೆಲವರು ಬಿಡುತ್ತಿಲ್ಲ. ಪೊಲೀಸರು ಸಹ ಭಕ್ತರಿಗೆ ಮಾರ್ಗದರ್ಶನ ನೀಡುತ್ತಿಲ್ಲ. ಈ ಬಗ್ಗೆ ಪೊಲೀಸ್ ಅಧಿಕಾರಿಗಳೊಂದಿಗೆ ಮಾತನಾಡಿದ್ದೇನೆ ಎಂದು ಸಹ ಅವರು ಹೇಳಿದರು. ಗೌರಮ್ಮನ ಪ್ರತಿಷ್ಠಾಪಿಸಲು ಎಲ್ಲರಿಗೂ ಅವಕಾಶವಿದೆ. ಧಾರ್ಮಿಕ ಕಾರ್ಯ ಎಲ್ಲರೂ ಮಾಡಲಿ. ಆದರೆ ಶ್ರೀ ಪಾರ್ವತಿ ಕರುಣಿಸಿರುವ ಮೂಗುತಿ ಇರುವ ದೇವಾಲಯಕ್ಕೆ ಭಕ್ತಾದಿಗಳು ಬರಲು ಅನುಕೂಲ ಆಗಲಿ ಎಂಬ ಉದ್ದೇಶದಿಂದ ಮಾಧ್ಯಮಗಳ ಮೂಲಕ ಮಾಹಿತಿ ನೀಡುತ್ತಿದ್ದೇನೆ ಅಷ್ಟೇ ಎಂದು ಶ್ರೀಗಳು ಹೇಳಿದರು. ನ್ಯೂಸ್ ಬ್ಯೂರೋ HD Sitaram, ಹಿರಿಯ ಪತ್ರಕರ್ತರು.
ಜನ ನಮ್ದೇನು ಪೂಜೆ ಮಾಡೋದು ನಮಗೇನು 100 ಗಣಪತಿ ಇಡ್ತಾರಪ್ಪ, ಜನ ಹೋಗ್ತಾರೆ ಮಾಡ್ತಾರೆ. ನಮ್ಮ ಉದ್ದೇಶ ಏನು ಅಂದರೆ, ನೂರಾರು ವರ್ಷಗಳಿಂದ ನಡೆದು ಬಂದಂಥ ಒಂದು ಸಂಪ್ರದಾಯಕ್ಕೆ ಭಂಗ ಆಯಿತು 100 ವರ್ಷ. ಅದು ಈ ವರ್ಷ ಪ್ರಾರಂಭ ಮಾಡಿದ್ದೀವಿ ಭಕ್ತರಿಂದ, ಅದಕ್ಕೆ ನೋವಾಗಬಾರದು. ನೀವು ಪತ್ರಕರ್ತರು ಸತ್ಯವನ್ನು ಪ್ರತಿನಿಧಿ ಮಾಡ್ತಕ್ಕಂಥವರು, ನೋಡಿ ಅದಕ್ಕೆ ವ್ಯವಸ್ಥೆ ಮಾಡಿಕೊಡ್ರಿ. ಅಲ್ಲಿ ಬೋರ್ಡ್ ಹಾಕೋಕ್ಕೂ ಬಿಟ್ಟಿಲ್ಲ, ಮೂಲ ಗೌರವ ಜಾಗ ಅಲ್ಲಿ ಜಾಗ ಬೋರ್ಡೇ ಹಾಕಿಸ್ತಾ ಇಲ್ಲ. ಈ ಬಂದು ಜನರೆಲ್ಲ ನನಗೆ ನಿನ್ನೆ ಅದನ್ನು ಹೇಳ್ತಾ ಇದ್ರು, ಎಲ್ಲೇ ಹೋಗಿ ಸ್ವಾಮೀಜಿ ಅತ್ತೆಗೆಲ್ಲ ಕಳಿಸ್ಬಿಟ್ರು ನಮಗೆ. ನಿನ್ನೆ ಬೆಳಗಾಮು, ಕೋಲಾರ ಎಲ್ಲ ಕಡೆಯಿಂದ ಮಠದ ಭಕ್ತಾದಿಗಳು ವಿದೇಶದಿಂದ ಸಹಿತ ನನಗೆ ಕೇಳ್ತಾ ಇದ್ದಾರೆ ಮಹಾರಾಷ್ಟ್ರದಿಂದ. ಆಗ ನನಗೆ ನಾನು ಹೇಳ್ಬಾರ್ದು ಅಂತಲೇ ಇದ್ದೆ ನಾನು. ಆ ಒತ್ತಡ ಜಾಸ್ತಿ ಆಗಲಿಕ್ಕಾಗಿ ನಿಮ್ಮಗಳು ಕರೆಸಿ ಈ ಭಕ್ತರಿಗೆ ಹೇಳ್ತಿರೋದು ನಾನು ಅಷ್ಟೇ.
ಅಂದರೆ ಮಠದಿಂದ ಮೂಗುತಿ ಹಾಕಿ ಗೌರಮ್ಮನ ಕೂರಿಸಿದ್ರಿ
ಅಲ್ಲಿ ಎರಡು ಗೌರಮ್ಮನ ಕಾರಣ ಏನು ಅಂತ?
ಮೂರ್ತಿ ಮೊದಲಿಂದ ನಮ್ಮ ಕಾಲದಲ್ಲಿ ಬಂದಿರೋದಲ್ಲ ಅದು, 175 ವರ್ಷಗಳಿಂದಲೂ ಬಂದಿರೋದು.
ಮೂಲ.
DCSP ಗಮನಕ್ಕೆ ತಂದಿರ ಸ್ವಾಮೀಜಿ?
ಏನು ಗಮನಕ್ಕೆ ತರಕ್ಕೆ ಹೋಗ್ಬೇಕ್ರಿ ಅವ್ರಿಗೆ? ಹೋದ್ಸಲಿ ಪೊಲೀಸ್ನರಿದ್ರಾಗಲೇ ಅಡ್ಡ ಹಾಕ್ದಾಗ ಏನೂ ಮಾಡಲಿಲ್ಲ ಅವರು, ಸುಮ್ಮನಾದ್ವಿ ನಾವು ಅಂತ.
ಅಲ್ಲ, ಇನ್ನೊಂದು ಗೌರಮ್ಮನ ಕೂರ್ಸ್ಲಿಕ್ಕೆ ಏನ್ ಕಾರಣ?
ಗೌರಮ್ಮನ
ಇನ್ನೊಂದು ಗೌರಮ್ಮನ ಕೂರ್ಸ್ಲಿಕ್ಕೆ ಏನ್ ಕಾರಣ?
ಅವರು ಅವ್ರ ಇಚ್ಛೆ ಅದು, ಅದನ್ನು ಬೇಡ ಅಂತ ಹೇಳಕ್ಕಾಗಲ್ಲ.
ದೇವಸ್ಥಾನದಲ್ಲಿ ಒಂದು ಇಟ್ಟಿದ್ದಾರೆ.
ಈಗ
ದೇವ್ರ ಮಂದಿರದಲ್ಲಿ ಇಟ್ಕೊಂಡಿದ್ರಲ್ಲಿ ಜನಕ್ಕೇನು ಇದೇ ಕೋಡಿ ಮಠದ್ದು
ಮೂಗುತಿ ಯಾವ್ದು ಹಾಕಿದೆ ಅದು ಕೋಡಿ ಮಠ.
ಈಗ ಸಾಂಪ್ರದಾಯಿಕವಾಗಿ ಬಂದಿರತಕ್ಕಂಥದ್ದನ್ನ ನೀವು ಕೂರಿಸಿರೋದು.
ಅಂತ ಈಗ ಜನಕ್ಕೆ ಅದೇ ಅಭಿಪ್ರಾಯ ಇದೆ. ಒಂದು 100 ವರ್ಷದ ಕುತ್ಕೊಂಡಿದ್ರೆ ಇದೇ ಅಲ್ಲಿ ಕೂರಿಸ್ಲಿ, ನಮ್ದೇನಿಲ್ಲ, ಅದಕ್ಕೇನಿಲ್ಲ.
ಬಟ್ ಅಲ್ಲಿಗೆ ಹೋಗೋಕೆ ಜನಗಳು ಬಿಡ್ತಾ ಇಲ್ಲ.
ಆದ್ರೆ ನಾವು ಮಠದಿಂದ ಏನು ಕೊಡ್ತಾ ಇದ್ದೀವಿ ಮೂರ್ತಿ ಗೌರಮ್ಮ, ಮಾಮೂಲು ಗೌರಮ್ಮ ಇದೆಯಲ್ಲ, ಅದಕ್ಕೆ ಪ್ರತ್ಯೇಕ ಜಾಗ ಮಾಡಿದ್ದೀವಿ, ಕೊಂಡ್ಕೊಂಡಿದ್ದೀವಿ. ಅದನ್ನು ಕೊಂಡು ಅಲ್ಲೊಂದು ಶೆಡ್ ಹಾಕಿ ಮಾಡಿದ್ದೀವಿ. 3 ವರ್ಷ ನಿಲ್ಲಿಸಿದ್ವಿ. ಅಲ್ಲಿಗೆ ಹೋಗಲಿಕ್ಕೆ ಸ್ವಲ್ಪ ತೊಂದರೆ ಆಗ್ತದೆ ಅಂತೇಳಿ ಆ ಮನೆ ಪರಿಚಯ, ಮೂರ್ತಿ ಪರಿಚಯ, ನಡೆದ ಸತ್ಯ ಘಟನೆಗಳು ಅಂತ ನಾನು ಹೇಳ್ತಾ ಇರೋದು ಅಷ್ಟೇ. ಅದ್ರ ಬಗ್ಗೆ ಇನ್ನೇನು ಏನಿಲ್ಲ. ಜನ ಎಲ್ಲಿ ಬೇಕಾದ್ರೂ ಅವ್ರು ಪೂಜೆ ಮಾಡೋ ಜನ ಎಲ್ಲಿಗಾದ್ರು ನಮಗೆ ಆಗ್ಬೇಕಾದೇನಿಲ್ಲ, ಅವ್ರ ಭಕ್ತಿ ಇರುತ್ತೆ, ಅಲ್ಲಿ ಹೋಗ್ತಾರೆ ಅವರು.
ಬರೀ ಆ ಬಾವಿ ಇದೆಯಲ್ಲ, ಅದೇ ಮೂಲ ಸ್ಥಾನ ಆಗುತ್ತೆ.
ಇರಿ ಗುರುಗಳು, ಗುರುಗಳಿರಿ.
ಆ ಮೂಲ ಗೌಡರು ಬಂದ ಒಂದು ಬಾವಿ ಇದೆ ಮೂಲ, ಇವತ್ತು ಅಲ್ಲೇ ನಡೆಯೋದೆಲ್ಲ, ಅಲ್ಲಿಂದಲೇ ಅಮ್ಮರು ಹೊರಗೆ ಬರೋದು, ಮುಕ್ತಿ ಕೊಡೋದೆಲ್ಲ.
ಅದೇ ಮೂಲ.
ಸ್ವಾಮೀಜಿ, ಈಗ ನಿಮ್ಮ ಮಠದಿಂದ ಮುಕ್ತಿ ಕೊಡ್ತಿರಲ್ಲ, ಆ ಮುಕ್ತಿನ ಈ ಗ್ರಾಮಸ್ಥರು ವಾಪಸ್ ಕೊಟ್ರ?
ಗ್ರಾಮಕ್ಕೆ ಸಂಬಂಧವೇ ಇಲ್ಲ ಅದು.
ಅಲ್ಲ, ಅಲ್ಲಿ ಪೂಜೆ ಮಾಡ್ತಿರೋ ದೇವಸ್ಥಾನದ ನೀವು
ಅವರು ಅದು ವಿಷಯ ನನಗೆ ಗೊತ್ತಿಲ್ಲ. ನಮ್ಮ ಕೊಡೋ ಮೂರ್ತಿ ಗೌಡರ ಮಂದಿರದಲ್ಲಿರುತ್ತೆ. ಮುಂದೆ ನಾವು ತಂದು ಕೊಡ್ತಾರೆ, ಮತ್ತು ವಾಪಸ್ ತೆಗೆದು ಕೊಡ್ತೀವಿ ಅವರಿಗೆ, ಅಲ್ಲಿರುತ್ತೆ.
ಅದೇ.
ಈ ಹೊಸ್ದಾಗ್ ಕೂರ್ಸಿರೋ ಗೌರಮ್ಮಂಗೆ ಈ ಮೂಗ್ತಿ ಹಾಕಿದ್ರಿ ಈ ಸಲ.
ಒಂದೇ 9 ದಿವಸ ಅಷ್ಟೇ,
ಅಲ್ಲ, ಹೊಸ್ದಾಗ್ ಕೂರ್ಸಿರೋದನ್ನ ಗೌರಮ್ಮಂಗೆ ಹಾಕಿರೋದ ಮೂರ್ತಿ ಅಂತ.
ಯಾವಾಗಲೂ 9 ದಿವಸ ಇರುತ್ತೆ.
ಈ ಪ್ರತಿ ವರ್ಷ ಈಗ 3 ವರ್ಷದ ಹಿಂದೆ ಬಾವಿ ಮತ್ತೆ ಅದ್ರ ಮನೆ ಮುಂದೆ ಪ್ರತಿಷ್ಠಾಪನೆ ಮಾಡಿದ ಗೌರಮ್ಮ, ಅದೇ ಮನೆಯಿಂದಲೇ ಈ ವರ್ಷ ನಿಮ್ಮ ಮೂರ್ತಿ ಗೌರಮ್ಮ.
ಅದು ಅಲ್ಲಿಂದಲೇ ಕೊಡ್ಬೇಕು ಯಾವಾಗಲೂ.
ಮೂಗುತಿ ಅದೇ, ಬಾವಿ ಅದೇ, 100
ಈಗ ಭಕ್ತಾದಿಗಳಿಗೆ ಬರಕ್ಕೆ ಅವಕಾಶ ಕೊಡ್ತಾ ಇಲ್ಲ ಊರವರು.
ಅಡಚಣೆ ಮಾಡ್ತಾರೆ.
ಭಕ್ತಾದಿಗಳಿಗೆ ಅಡಚಣೆ ಆಗುವಂಥ ಸುದ್ದಿ ಕೇಳಿದ್ವಿ. ಮತ್ತು ಅಡಚಣೆಗಿಂತ ಹೆಚ್ಚಾಗಿ ಎಲ್ಲಿಟ್ಟಿದ್ದೀರಾ, ಎಲ್ಲಿ ಮಾಡ್ತಾ ಇದ್ದೀರಿ, ನಾವು ಹೋಗ್ಬೇಕು ಅಲ್ಲಿಗೆ, ಹೊಸ್ದಾಗಿ ಇಟ್ಟಿದ್ದು ನಮ್ಮ ಮಠದ ಇದೆಯಲ್ಲ, ಅದೊಂದು ಪ್ರಚಾರ ಮಾಡಬೇಕು.
ಅದು ಯಾವ್ದು ಇದು ಮಾಡ್ತಾ
ಎಷ್ಟು ದೂರ ಸ್ವಾಮೀಜಿ ಈಗ ಆ ದೇವಸ್ಥಾನದಿಂದ ಎಷ್ಟು ದೂರ ನೀವು ನಿಮ್ಮ ಮಠದ ಗೌರಮ್ಮ ಇರೋದು?
ಇಲ್ಲೇ ಒಂದು ಕಾಲು ಮೀಟ್ರ್ ಕಾಲು ಕಿಲೋಮೀಟ್ರ್ ಎಲ್ಲ ಒಂದೇ ಒಳಗೆ ರಸ್ತೆ ಪಕ್ಕದಲ್ಲಿ ಊರೊಳಗೆ ಅಷ್ಟೇ ಇರುತ್ತೆ.
ನಿಮಗೂ ಅಡೆತಡೆ ಆಯ್ತಾ ಗುರುಗಳೇ? ಅಲ್ಲಿ ಹೋಗ್ಬೇಕಾ ನಿಮಗೂ ಗ್ರಾಮಸ್ಥ ಅಡ್ಡಿ ಪಡಿಸಿದ್ರ?
ಈ ಸತಿ ಹೋಗಿ ಬಂದೆ. ಈ ಸತಿ ಇಲ್ಲ ಇಲ್ಲ, ಈ ಸತಿ ಆ ಜಾಗ ಪೂಜೆಗೆ ಅಂದರು, ಹೋಗಿದ್ದೆ ನಾನು.
ಅಡ್ಡಿಪಡಿಸಿದ್ರ?
ಅವರೇ ಬಂದರು ಪೊಲೀಸ್ನವರು ಇಲ್ಲಿಗೆ, ಅವರೇ ಬಂದರು, ಅಲ್ಲೂ ಕರ್ಕೊಂಡು ಹೋದರು. ಹೋಗಿ ಬಂದು ನಮಗೆ ಅದರ ಅವಶ್ಯಕತೆ ಇಲ್ಲ. ಏನ ಶಿಷ್ಯರು ಹೊಡೆದ್ರೆ ಮಡಿಸಾಡೋದಪ್ಪ, ಇನ್ನೇನು ಮಾಡೋದು. ಹೋದ್ವಿ, ಬಂದರು, ಕರ್ಕೊಂಡ್ಬಂದು ಬಿಟ್ಟು ಹೋದರು. ಹಬ್ಬದ ದಿನ ಹೋಗ್ಬೇಕಾಯಿತು, ನನಗೆ ಸ್ವಲ್ಪ ಕಾಲು ನೋವಾಯಿತು. ಹೋದ ಸತಿ ನಮ್ಮ ಸಣ್ಣರಿಗೆ ಅಪಮಾನ ಮಾಡಿ ಕಳಿಸಿ, ಹೆಂಗಸನ್ನೆಲ್ಲ ಬಿಟ್ಟು ಕಾರಿಗೆ ಕಲ್ಲು ಹೊಡಿಸಿದ್ರು ಅಂತ ಹೇಳಿದ್ರು. ಅದಕ್ಕೆ ನಾವಂದ್ರೆ ನೀನೇ ಹೋಗಿ ಕೊಟ್ಟು ಬರಗಪ್ಪ, ಈ ಸತಿ ಅನುಭವಿಸ್ಕೊಂಬ ಅಂದ್ವಿ. ಈ ಸತಿ ಗೌರವದಲ್ಲಿ ಮಾಡಿ ಕಳಿಸಿದ್ದಾರೆ. ಅದಕ್ಕೆ ದೊಡ್ಡ ಮಂಗ್ಳೂರು ತಗತ ಅವತ್ತು ಹೋಗ್ತೀನಿ, ಬಿಡದತ್ತು ಹೋಗ್ತೀನಿ ನಾನು, ಅದರ ಬಗ್ಗೆ ನಮ್ದೇನಿಲ್ಲ.
ಯಾವತ್ತು ಬಿಡ್ತೀವಿ ಸ್ವಾಮಿ?
ಎಷ್ಟಪ್ಪ?
17.
17.
15.
15ಕ್ಕೆ ದೊಡ್ಡ ಮಂಗಳಾರತಿ, 16ಕ್ಕೆ ದುಗ್ಳೋತ್ಸವ.
ಸ್ವಾಮೀಜಿ, ಮೂಗುತಿ ಮೂಗುತಿ ಮಠದಲ್ಲೇ ಇರುತ್ತೆ.
ಸ್ವಾಮೀಜಿ, ಮೂಗುತಿ ತೆಗ್ದಾದ್ಮೇಲೆ ಮಠದಲ್ಲೇ ಇರುತ್ತಾ?
ಮೂಗುತಿ.
ನಮ್ಮ ಗೌರಿ ಹಬ್ಬ ಹತ್ರ ಇತ್ತು ಅವಾಗ. ಇದು ಒಂದು ಭಾವನೆ ಆಯಿತು ನನಗೆ. ಆನಂತರ ಮೂಗ್ತಿ ಇಡಕ್ಕೆ ಹೋದ್ವಿ. ಇಡಕ್ಕೆ ಹೋಗೋದು ನಮ್ಮ ಸಣ್ಣವ್ರನ್ನ ಕಳಿಸಿದೆ. ಅನೇಕ ಘಟನೆಗಳು, ಕಾರಡ್ಡ ಹಾಕೋದು, ಆ ಹೆಣ್ಣುಮಕ್ಕಳೆಲ್ಲ ಬರೋದು, ಗದ್ದಲ ಮಾಡೋದು, ಬ್ಯಾರಿಕೇಡ್ ಹಾಕೋದು, ಇದೇನು ಇದು ಎದ್ದಲ್ಲಿ ನಡೀತಲ್ಲ ಇದು ಅಂತೇಳಿ ಯೋಚನೆ ಮಾಡಿ ಅಲ್ಲಿ ಮತ್ತೆ ಅಲ್ಲಿ ನಮ್ಮ ಮಠ ಇದೆ. ನಮ್ಮ ಮಠಕ್ಕೆ ನಮಗೂ ಹೋಗಿ ಯಾರದೇನು ಕೇಳೋಕೈತಿ, ಅಲ್ಲಿಗೂ ಬಿಡಲಿಲ್ಲ. ನಾನು ಪೊಲೀಸ್ ಅವ್ರಿಗೆ ಹೇಳಿದೆ, ಯಾಕಪ್ಪ ತೊಂದರೆ ಮಾಡ್ತೀರಾ? ಆತ ಏನೋ ಹೇಳ್ದ. ಏರ್ ಅಥಾರಿಟಿ ನಾನು SP ಕೇಳಿದೆ, ನಮಗೇನು ಗೊತ್ತಿಲ್ಲ ಸ್ವಾಮಿ ಅಂತ. ಒಳಗೆ ಬಿಡಲಿಲ್ಲ. ಆಯಿತು ಅಂದರೆ ವಾಪಸ್ ಕರೆಸಿದ್ವಿ. ಇವತ್ತು ಅವನೇನಾಗಿದೆ ಅಂದರೆ ಬ್ರೈನ್ ಟ್ಯೂಮರ್ ಆಗಿ ಸಾಯಕ್ಕೆ ಹೋಗ್ತಾನೆ. ನಿನ್ನೆ ಮೊನ್ನೆ ನನ್ನ ಹತ್ರ ಬರೋದು ಅವ್ರ ಸಂಬಂಧಿಕರಲ್ಲ, ಏನೋ ತಪ್ಪಾಯಿತು ಬುದ್ಧಿ ಹಾಗೆ ಅಂತ. ನಮ್ಮದೇನು ತಪ್ಪಲ್ಪ, ಡಾಕ್ಟ್ರಿಗೆ ತೋರಿಸ್ರಿ, ಅವನು ಸಾವನ್ನು ನಾವು ಬಯಸಲ್ಲ, ಅವನು ಕೆಟ್ಟದನ್ನು ಬಯಸಲ್ಲ, ಆ ಪಾಪಕ್ಕೆ ಅವನು ಹೋಗ್ತಾನೆ. ಅದನ್ನು ಇನ್ಸ್ಪೆಕ್ಟ್ರ್ ಹೇಳಿದರು, ಸಬ್ ಇನ್ಸ್ಪೆಕ್ಟ್ರ್ ಹೇಳಿದರು, ಅವನು ಭದ್ರಾವತಿ ಹತ್ರದ ಊರು ಕಾಣುತ್ತೆ. ನಿನ್ನೆ ಬರೋದಾಕಿರು ಅವರು ಅಳ್ತಾ ಕೂತಿದ್ರು. ಅದರಲ್ಲಿ ಅವರೆಲ್ಲ ಇದಾರಂತ ಅವ್ರು ಇಲ್ಲಿ ಒಳ್ಳೇದಾಗಲಿ, ಪಾಪ ಕೆಟ್ಟದು ಹೇಳಲ್ಲ. ಆನಂತರ ಏನಾಯಿತು, ನಾವು ಏನು 175 ವರ್ಷಗಳಿಂದ ಆ ಅಮ್ಮನವ್ರನ್ನ ತಂದು ಮೂಗ್ತಿಟ್ಟು ಬಿಡ್ತಾ ಇದ್ವಿ, ಅದಕ್ಕೂ ಅವಕಾಶ ಕೊಡಲಿಲ್ಲ. ಪೊಲೀಸ್ ಎದುರಿಗೆ ನೂರಾರು ಜನ ಪೊಲೀಸ್ ಇದ್ದರೂ ಸಹಿತ ಅದಕ್ಕೆ ಅವಕಾಶ ಕೊಡಲಿಲ್ಲ. ಆಯಿತು, ಮತ್ತು ಬೇರೆ ನಮಗೂ ಪರಿಚಯ ಇತ್ತು, ಹೇಳಿ ಅಮ್ಮನವರು ಬಿಡಿಸ್ಬಿಡ್ರಪ್ಪ ತಂಗಿ ಬೇಡ ಅಂತೇಳಿ ಒಬ್ಬರು ಕಳ್ಳರು ತಗೊಂಡು ಹೋದಂಗೆ ಆ ಜನ ಕಣ್ಣೀರು ಹಾಕ್ಕೊಂಡು ಬಿಟ್ಟು ಬಂದರು ಹೋದ ವರ್ಷ. ಇವತ್ತೇನು ಯಾವುದೇ ಕ್ರಮ ತಗೊಂಡಿಲ್ಲ ಅವರು. ನೀವು ಪತ್ರಿಕೆಲ್ಲ ಬರೆದಿರ, ಪತ್ರಿಕೆ ಕಟಿಂಗ್ಸು ನಮ್ಮ ತೆಗೆದಾವೆ, ಪೊಲೀಸ್ನವರು ಕಟಿಂಗ್ ಮಾಡಿದ್ದಾರೆ, ನಮ್ಮ ಹತ್ರ ಇದ್ದಾವೆ. ಆ ನಂತರ ಈ ಹೋದ ಸಲ ಬಂತು, ಅದನ್ನು ಹೇಳಿದೆ ಬೇಡ, ಊರಿನಲ್ಲಿ ಒಂದು ವಾತಾವರಣ ಸರಿಯಾಗಲಿ, ಒಂದು ಇದ್ದಲ್ಲಿ ಚಿಕ್ಕದಾಗಿ ಮಠದ ಹತ್ರ ಇಟ್ಕೊಂಬಿಡ್ರಿ ಅಂದ್ವಿ. ಸರ್ ಅಲ್ಲೇ ಇಟ್ಟರು, ಆಮೇಲೆ ಇಳಿಸಿದ್ರು ಮಾಡಲಿಲ್ಲ. ಅಲ್ಲಿಗೆ ಸ್ಟೇ ತಂದರು, ನಮ್ಮ ಜಾಗಕ್ಕೆ ಸ್ಟೇ ತಂದರು. ಅದೇ ತಿದ್ದಿ ತಂದಿರೋದು ಅದೆಲ್ಲ ಅಲ್ಲ ಅಲ್ಲ ತಂದಿರೋದು ಪೂಜೆ ಮಾಡೋಕ್ಕೆ ನಾವು ಹೋಗಲಿಲ್ಲ.
ಈಗ ತಂದವ್ರು.
ಈಗ ಈ ವರ್ಷ ಏನಾಯ್ತು, ಕೊನೆಗೆ ನಮಗೊಂದು ಸೂಚನೆ ಇತ್ತು, ಯಾಕೆ ಅಲ್ಲಿ ಏನು ಆಗಲಿಲ್ಲ ಅಮ್ಮನವ್ರದ್ದು ಯಾಕೆ ಆಗಲಿಲ್ಲ. ಆವಾಗ ನಮಗೆ ಇಲ್ಲ, ನಾನು ಅಪ್ಪನ ಹತ್ರ ಹೋಗ್ತೀನಿ, ಅಪ್ಪನ ಹತ್ರ ಹೋಗ್ತೀನಿ, ನಂದೇ ಆದರೂ ಮಾಡಿರಿ. ಇದು 3-4 ತಿಂಗಳಿಂದ ನಮಗೆ ಒತ್ತಡ ಇತ್ತು ದೇವಿದು. ಅದಕ್ಕೆ ಒಂದಿನ ಕೂತಿದ್ವಿ, ಎಲ್ಲ ಮಾಡಬೇಕು ಅಂತಾಯಿತು. ಇವನೇ ಬಂದ, ನನ್ನ ಜಾಗ ಕೊಡ್ತಾರಂತ ಹೇಳಿದ್ದು, ತಗೊಳ್ಳೋಣ ಅಮ್ಮನರಿಗೆ ಅಂತ. ಅದು ಮತ್ತೊಬ್ಬನಿಗೆಲ್ಲ ಆಗೋಗಿತ್ತು. ಅವನು ಕರೆಸಿದ್ವಿ, ಅವನು ಶಿವನ ಕರೆಸಿದ್ವಿ, ಅವನು ಒಪ್ಕೊಂಡ. ಅವನೊಂದು ಕರಾರ ಮೇಲೆ ಒಪ್ಕೊಂಡ. ಏನು ಅಂದರೆ, ಈಗ ಒಂದು 25-30 ವರ್ಷದಲ್ಲಿ ಆ ಊರಿನಲ್ಲಿ ಸಿನಿಮಾ ಟಾಕೀಸ್ ಬೆಂಕಿ ಹಾಕಿದರು. ಅವ್ನು ಟಾಕೀಸ್ ಬೆಂಕಿ ಹಾಕಿದರು. ಅವಾಗ ಭಾಳಷ್ಟು ಜನ ಪೊಲೀಸ್ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ರು. ಅವ ರಾತ್ರಿ ಬಂದರು, ಅಭಿಮಾನದಲ್ಲಿ ನಾನೇ ಸ್ಟೇಷನ್ ಹತ್ರ ಹೋಗಿ ಅಂದನಪ್ಪ ಕರೆದು ರಾತ್ರಿ 1 ಗಂಟೆಲಿ ಬೇಲ್ ತಗೊಂಡು ಅವರನ್ನೆಲ್ಲ ಬಿಡಿಸಿ ಕರ್ಸ್ಕೊಂಬಂದ್ವಿ. ಬೆಳಗ್ಗೆ ಅವನು ಬಂದು ನನಗೆ ಹೇಳ್ದ, ಅಜಯ ನಾನೇನು ಮಾಡಿದ್ದೆ, ಅವರು ಬೆಂಕಿ ಹಾಕ್ದಾಗ ಬಿಡಿಸಿದ್ರಲ್ಲ. ಅದಕ್ಕೆ ನಾನು ಅವ್ನಿಗೆ ಹೇಳಿದೆ, ಮುಂದೆ ಅದು ಕ್ಷೇತ್ರವಾಗುತ್ತೆ ಕಣೋ, ಬೆಂಕಿ ಹಾಕಿದ ಮನೆ ಹಾಳಾಗೋಗಲ್ಲ, ಮುಂದೆ ಕ್ಷೇತ್ರವಾಗುತ್ತೆ, ಸುಮ್ಮನೆ ಇರು. ಅವನು ಅದೇ ತಲೆ ಇಟ್ಕೊಂಡಿದ್ದ 25 ವರ್ಷದಿಂದ. ಅದಕ್ಕೆ ಆ ಜಾಗ ಕೊಟ್ಟ. ಅಲ್ಲಿ ಇವರು ಏನೋ ಮಾಡಿ ನಡೆಸಿದ್ದಾರೆ, ಮುಂದಿದ್ದು ಈಗ ನಡೆಸ್ತಾ ಇದ್ದೀವಿ. ಈಗ ಅಲ್ಲಿ ನನಗೆ ಅಮೇರಿಕೆಯಿಂದ ಫೋನ್ ಮಾಡಿದರು, ರಷ್ಯಾದಿಂದ ಮಾದೇವಪ್ಪ ಅಂತ ನಿಮ್ಮ ಪ್ರಜಾವಾಣಿ ಅಲ್ಲೇ ರಿಪೋರ್ಟ್ಸ್ ಮಕ್ಕಳು ಫೋನ್ ಮಾಡಿದರು, ಉತ್ತರ ಕರ್ನಾಟಕ, ಮಹಾರಾಷ್ಟ್ರ ಇಟ್ಟಿದ್ದೀರಂತೆ, ಎಲ್ಲಿಟ್ಟಿದ್ದೀರಾ, ಹೋಗೋಕ್ಕಾಗಲ್ಲ, ಪ್ರಚಾರ ಇಲ್ಲ, ಹೋಗಬೇಡ ಅಂತ ಹೇಳ್ತಾರಂತೆ, ನಮಗೆ ಮೂಲ ಎಲ್ಲಿ ಅಂತ ಭಾಳ ಫೋನ್. ನಾನು ಫೋನ್ ಮಾತಾಡಲಿಲ್ಲ, ಹಬ್ಬದ ದಿವಸವೂ ನಾನು ಮಾಡಲಿಲ್ಲ, ಯಾರಿಗೂ ಮಾಡಲಿಲ್ಲ. ನನಗೆ ನಿನ್ನೆ ಒತ್ತಡಗಳು ಭಾಳ ಬಂತು ಭಕ್ತಾದಿಗಳಿಂದ, ಅದೆಲ್ಲಿ ಇಲ್ಲದಾದ್ರು ಪ್ರಚಾರ ಮಾಡಿಸ್ರಿ, ನಾವು ಅಲ್ಲಿ ಹೋಗ್ಬೇಕು ಮಾಡಬೇಕು, ಹೋಗಬೇಡ ಅಂತ ಹೇಳ್ತಾರಂತೆ.
ಆ ಉದ್ದೇಶದ ರಾತ್ರಿ ಯೋಚನೆ ಮಾಡಿ ನಿಮಗೆಲ್ಲ ಕರೆಸಿ ಆ ಒಂದು ಯೋಚನೆ ತಿಳಿಸಬೇಕು ಅಂತ ಕರೆಸಿದ್ವಿ. ಇದು ಹಣ ಮಾಡೋಕ್ಕಾಗಿ ಅಲ್ಲ, ಪ್ರಚಾರ ಮಾಡೋಕ್ಕಾಗಲ್ಲ, ಮತ್ತೊಬ್ಬರ ಮೇಲೆ ಯಾವುದೇ ದ್ವೇಷಾಚರಣೆಗೆ ಇದಲ್ಲ. 175 ವರ್ಷಗಳಿಂದ ಒಂದು ಮಠ, ಅಡವಿ ಕಾಡಿನ ಮಠ, ಒಬ್ಬ ಗುರುಗಳು ತಪಸ್ಸು ಮಾಡಿ 2 ಕೋಟಿ ಜಪವನ್ನು ಮಾಡಿ ಆ ಒಂದು ಮೂಗುತಿಯನ್ನು ಮಾಡಿಕೊಟ್ಟಿದಾರಲ್ಲ, ಅದಕ್ಕೆ ಅಪಮಾನ ಆಯಿತು. ಆದರೂ ಪರವಾಗಿಲ್ಲ, ಆ ಫಲ ಊಟ ಮಾಡ್ತಾರೆ. ಅದಕ್ಕೆ ನಿಮ್ಮಗಳ ಮುಖಾಂತರ ನಾನು ಏನು ಹೇಳಿ ಇಷ್ಟಪಡ್ತೀನಿ ಅಂದರೆ, ಅಲ್ಲೇನು ಒಂದು ಪಕ್ಕದ ರಸ್ತೆಯಲ್ಲೇ ಇದೆ, ಜನ ಹೋಗ್ಲಿಕ್ಕೆ ಬಿಡ್ತಾ ಇಲ್ವಂತೆ. ಆಮೇಲೆ ಕೆಲವರು ಹೇಳ್ತಾರೆ ಪೊಲೀಸ್ ತಾರೆ ಹೋಗ್ಬೇಡ ಅಂತ ಹೇಳ್ತಾರೆ ಅಂತ. ನಾನು ಸಬ್ ಇನ್ಸ್ಪೆಕ್ಟ್ರು ನಿನ್ನೆ ಮಾತಾಡಿದೆ, ಇಲ್ಲ ಸ್ಟಾಫ್ ಚೇಂಜ್ ಮಾಡಿದ್ದೀನಿ ಅಂತಂದರು. ಅದೊಂದು. ಆಮೇಲೆ ಅಲ್ಲೇನು ಆ ಮಹತ್ವ ಇದೆ, ಆ ಹೊಸ ಸ್ಥಳ ಇದೆಯಲ್ಲ, ಅದಕ್ಕೆ ನೀವು ನಿಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟು ಸಹಾಯ ಮಾಡಿ. ಒಂದು 175 ವರ್ಷ ಬಂದ ಪರಂಪರೆ ನಮ್ಮ ಹಿಂದೂ ಧರ್ಮದಲ್ಲಿ ಯೂಸೇಜ್ ಟ್ರೆಡಿಷನ್ ಕಸ್ಟಮ್ ಅಂತ, ರೂಢಿ ಪದ್ಧತಿ ಸಂಪ್ರದಾಯ, ಇದು ಎಲ್ಲ ಸಮಾಜದಲ್ಲಿಯೂ ಇದೆ, ನಮ್ಮ ಸಮಾಜದಲ್ಲಿಯೂ ಇದೆ. ಅದಕ್ಕೆ ಭಂಗ ಆಗ್ತಾ ಇದೆ, ಅದಕ್ಕೊಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಒಂದು ದೃಷ್ಟಿ. ಇನ್ನೊಂದು ಪದ್ಧತಿ ಇದೆ, 9ನೇ ದಿನ ಗದ್ದಿಗೆ ಎತ್ಸೋದು, ಎಲ್ಲ ಮಾಡೋದು, 10ನೇ ದಿನ ದೇರಿ ಬಿಡೋದು ಅಂತ, ಅದಕ್ಕೂ ಏನೋ ಭಂಗ ಮಾಡ್ತಾ ಇದ್ದಾರಂತೆ. ಇದೊಂದು ವಿಶೇಷವಾಗಿ ಇಂಗ್ಲೀಷ್ನಲ್ಲಿ ಒಂದು ಗಾದೆ ಇದೆ, "When many speaks, truth will silent" ಅಂತ. ದುಡ್ಡು ಮಾತಾಡಿದರೆ ಸತ್ಯ ಸುಮ್ಮನಾಗುತ್ತೆ ಅಂತ. ಸುಮ್ಮನಾಗಲ್ಲ, ಸತ್ತು ಹೋಗ್ತಾ ಇದೆ ಈಗ. ಆ ದೃಷ್ಟಿಯಿಂದ ಎಲ್ಲ ನಮ್ಮವರೇ ಇದ್ದೀರಾ, ಯಾರ ಮೇಲೆ ದ್ವೇಷ ಇಲ್ಲ, ಅಸೂಯೆ ಇಲ್ಲ, ನಮ್ಮ ಯಾರಿಗೂ ನಾವು ಕಳಂಕ ಹೊರಿಸಲ್ಲ. ಅದು ಭಗವಂತನಲ್ಲಿ ನಾವು ಹೇಳಿದ್ದೀವಿ. ಒಂದು ಹೇಳಿದಲ್ಲ, ಆ ಅಧಿಕಾರಿಗೆ ಒಳ್ಳೆಯದಾಗಲಿ. ಕಾನೂನುಬದ್ಧವಾದ ಯೋಚನೆ ಏನಿಲ್ಲ ನಮಗೆ, ಅದು ಯೋಚನೆ ಮಾಡಿಲ್ಲ.